ಕರ್ನಾಟಕ ರಕ್ಷಣಾ ವೇದಿಕೆ ಶ್ರೀ ಟಿ ಎನ್ ನಾರಾಯಣಗೌಡರ ನಾಯಕತ್ವದಲ್ಲಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ರಾಜ್ಯಾದ್ಯಂತ ಕನ್ನಡ ನಾಡು ನೆಲ ಜಲದ ವಿಚಾರವಾಗಿ, ಗಡಿಯ ವಿಚಾರವಾಗಿ ನಿರಂತರವಾದಂಥ ಹೋರಾಟವನ್ನು ಮಾಡಿಕೊಂಡು ಬಂದಿದೆ. ಅದರ ಭಾಗ ಭಾಗವಾಗಿ ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕು ಬೆಂಗಳೂರಿನಲ್ಲಿ ನಡೆದಂತಹ ಕನ್ನಡ ನಾಮಫಲಕ ಜಾಗೃತಿಯ ಹೋರಾಟದ ಸಂದರ್ಭದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ಅನೇಕ ಜನ ಕಾರ್ಯಕರ್ತರನ್ನು ಬಂಧಿಸೋದ್ರ ಮುಖಾಂತರ ಸರ್ಕಾರ ಹೋರಾಟವನ್ನು ಹತ್ತಿಕ್ತಕ್ಕಂಥ ಕೆಲಸವನ್ನು ಮಾಡ್ತು. ತದನಂತರ ಅವರನ್ನು ಬಂಧಿಸಿ ಜೈಲುವಾಸವನ್ನು ಅನುಭವಿಸುವಂತೆ ಮಾಡಿದಂಥ ಸಂದರ್ಭದಲ್ಲಿ ಮಾನ್ಯ ನ್ಯಾಯಾಲಯ ಅವರಿಗೆ ಜಾಮೀನನ್ನು ನೀಡಿ ಬಿಡುಗಡೆಗೊಳಿಸಿದ್ರು ಸಹ ಏನಿವತ್ತು ಈ ರಾಜ್ಯ ಸರ್ಕಾರ ಇದೆ, ಪದೇ ಪದೇ ಹಳೆಯ ಪ್ರಕರಣಗಳನ್ನು ಕೆದಕಿ, ಅಂದರೆ ಈ ನಾಡಿಗಾಗಿ ಹೋರಾಟ ಮಾಡಿದಂಥ ಎರಡು ಸಾವಿರದ ಹದಿನೇಳರಲ್ಲಿ ನಮ್ಮ ಮೆಟ್ರೋದಲ್ಲಿ ಹಿಂದಿ ಏರಿಕೆಯ ವಿರುದ್ಧವಾಗಿ ಹೋರಾಟ ನಡೆಸಿದಂಥ ಪ್ರಕರಣ, ಮತ್ತು ಕೊರೋನಾ ಸಂದರ್ಭದಲ್ಲಿ ದೆಹಲಿಯಲ್ಲಿ ಏನು ರೈತರ ಪ್ರತಿಭಟನೆ ನಡೀತು, ಆ ಪ್ರತಿಭಟನೆಯನ್ನು ಬೆಂಬಲಿಸಿ ನಡೆಸಿದಂಥ ಹೋರಾಟದಲ್ಲಿ ಕಳೆದ ಐದು ವರ್ಷಗಳ ಹಿಂದಿನ ಹೋರಾಟದ ಪ್ರಕರಣಗಳನ್ನ ಕೆದಕಿ ಈಗ ಅವರನ್ನು ಬಂಧಿಸ್ತಕ್ಕಂಥ ಕೆಲಸವನ್ನು, ಅವರ ನೈತಿಕ ಸ್ಥೈರ್ಯವನ್ನು ಕುಗ್ಗಿಸ್ತಕ್ಕಂಥ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡೋದ್ರ ಮುಖಾಂತರ ಹೋರಾಟಗಾರರ ಒಂದು ಮಾನಸಿಕ ಸ್ಥೈರ್ಯವನ್ನು ಕುಗ್ಗಿಸ್ತಕ್ಕಂಥ ಕೆಲಸವನ್ನು ಮಾಡಿರೋದನ್ನು ಕರ್ನಾಟಕ ರಕ್ಷಣಾ ವೇದಿಕೆ ರಾಮನಗರ ಜಿಲ್ಲಾ ಘಟಕ ತೀವ್ರವಾಗಿ ಖಂಡಿಸುತ್ತೆ. ಇಷ್ಟೆಲ್ಲ ಒಂದು ಅವರ ಹೋರಾಟವನ್ನು ಹತ್ತಿಕ್ತಕ್ಕಂಥ ಒಂದು ಪ್ರಯತ್ನಗಳ ನಡುವೆಯೂ ಮಾನ್ಯ ನ್ಯಾಯಾಲಯ ಈ ಒಂದು ಪ್ರಕರಣಗಳಲ್ಲಿ ರಾಜ್ಯಾಧ್ಯಕ್ಷರಿಗೆ ಒಂದು ಜಾಮೀನನ್ನು ಕೊಡೋದ್ರ ಮುಖಾಂತರ ಈ ಒಂದು ಹೋರಾಟಕ್ಕೆ ಒಂದು ನೈತಿಕ ಒಂದು ಸ್ಥೈರ್ಯ ಬಂದಿದೆ. ಈ ಸಂದರ್ಭದಲ್ಲಿ ನಾರಾಯಣಗೌಡರು ಮತ್ತು ಕರವೇ ಕಾರ್ಯಕರ್ತರ ಬಿಡುಗಡೆಗೆ ರಾಮನಗರ ಜಿಲ್ಲಾ ಘಟಕ ಹರ್ಷವನ್ನು ವ್ಯಕ್ತಪಡಿಸ್ತಾ, ಮುಂದಿನ ದಿನಗಳಲ್ಲಿ ಏನು ಇವತ್ತು ಕರ್ನಾಟಕ ಸರ್ಕಾರ ಒಪ್ಕೊಂಡಿದೆ, ನಮ್ಮ ಹೋರಾಟವನ್ನು ಒಪ್ಕೊಂಡಿದೆ, ಅಂದರೆ ಶೇಕಡ ಅರವತ್ತರಷ್ಟು ಕನ್ನಡ ಬಳಕೆಯನ್ನು ಸುಗ್ರೀವಾಜ್ಞೆಯ ಆದೇಶವನ್ನು ಹೊರಡಿಸಿದೆ. ಆ ಆದೇಶ ಜಾರಿಗೆ ಬರುವವರೆಗೆ ನಾವು ರಾಜ್ಯಾದ್ಯಂತ ನಮ್ಮ ನಾಯಕರಾಗಿರ್ತಕ್ಕಂಥ ನಾರಾಯಣಗೌಡರ ನೇತೃತ್ವದಲ್ಲಿ ಹೋರಾಟವನ್ನು ಮುಂದುವರಿಸ್ತೀವಿ. ಈ ಒಂದು ಕನ್ನಡ ನಾಮಫಲಕ ಜಾಗೃತಿ, ಕನ್ನಡ ನಾಮಫಲಕ ಕಡ್ಡಾಯ ಬಳಕೆಯ ಹೋರಾಟ ನಾಯಕತ್ವದಲ್ಲಿ, ನಾರಾಯಣಗೌಡರ ನಾಯಕತ್ವದಲ್ಲಿ ಮುಂದುವರಿಯುತ್ತೆ. ಮತ್ತು ಈ ಒಂದು ಹೋರಾಟದಲ್ಲಿ ನಮಗೆ ನೈತಿಕ ಸ್ಥೈರ್ಯವನ್ನು ತಂದಂಥ ಎಲ್ರಿಗೂ ಸಹ ನಾವು ಈ ರಾಮನಗರ ಜಿಲ್ಲಾ ಘಟಕದ ಪರವಾಗಿ ಹೃತ್ಪೂರ್ವಕವಾದಂಥ ವಂದನೆಗಳನ್ನು ಸಲ್ಲಿಸ್ತಾ, ಈ ಒಂದು ಸಂದರ್ಭದಲ್ಲಿ ನಮಗೆ ಒಂದು ಮಾನ್ಯ ನ್ಯಾಯಾಲಯ ನೀಡಿರ್ತಕ್ಕಂಥ ತೀರ್ಪು ನಮ್ಮ ಕಾರ್ಯಕರ್ತರಿಗೆ ಹರ್ಷವನ್ನು ತಂದಿದೆ. ಎಲ್ರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ನಾವು ಕೃತಜ್ಞತೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ.
ಸಿಲ್ಕ್ ಸಿಟಿ ಇದು ರಾಮನಗರ ಜಿಲ್ಲೆಯ ಜನತೆಯ ದನಿ. ಸದಾ ನಿಮ್ಮ ಸೇವೆಯಲ್ಲಿ. ಧನ್ಯವಾದಗಳು.